P F I is not banned like banned like uh, I S I S, Al Qaeda. See, uh, that is declared as terrorist organization. P F I is not declared as terrorist organization. It is declared as unlawful association. ಹಾಗಂದರೆ ಅನ್ಲಾಫುಲ್ ಅಸೋಸಿಯೇಷನ್ದು ಇದಕ್ಕೆ ಬರೋದಿಲ್ಲ N I ಎಗೆ. Only terrorist organisation under section thirty five one of U A P Act. Terrorist, there are forty two terrorist organisation. ಆ ಲಿಸ್ಟಲ್ಲಿ P F I ಇಲ್ಲ. ಸೊ ಅದರಿಂದ
ಬ್ಯಾನ್ ಆಗಿದೆ.
as ban as a unlawful association, not as a Not ಅದೇ sir, thirty five one sir, ನೀವು ಕೈ ಗೂಗಲ್ ಮಾಡಿ thirty five one, there are forty two banned organisation.
unlawful association ಅಂತ ಬಂತಲ್ಲ. Activities
P F I is not a banned organisation. ಈಗ P F I ಕೈವಾಡ ಇದೆ, ಯಾರದೇ ಕೈವಾಡ ಇರುತ್ತೆ ತನಿಖೆ ಮಾಡಿ. ಬಟ್ ಒಂದು ಮಾತ್ರ N I A, ಎರಡು ಯಾಕೆ ಇಲ್ಲ? ತಪ್ಪು ತಪ್ಪೇ. ಯಾರು ಕೊಲೆ ಕೊಲೆ ಬೇಕಾಗಿಲ್ಲ. ಯಾರು ಮಾಡಿ Suhas Shetty, we don't accept that murder. Ultimately law ತನಿಖೆ ಮಾಡಲಿ, ಏನು ಶಿಕ್ಷೆ ಆಗುತ್ತೆ ಆಗಲಿ. ಲಾನ ಕೈಯಲ್ಲಿ ತಗೊಂಡು ಕೊಲೆ ಮಾಡಿಬಿಡೋದಾ ಅಂದರೆ ಸಿಟಿ ಹೆಸ್ರೆ ನಾವೇನು, we are not justifying any attack. When one case, ಒಂದು ಕೇಸು ನೀವು N I A ಕಳಿಸಿದ್ರ, ಇನ್ನೂ ಎರಡು ಕೇಸು ಕಳಿಸಿ. ನಾನು ಡೆಫಿನೇಷನ್ ಹೇಳಿದ್ದೆ, targeted attack, targeted on community, targeted on a individual. Targeted on a community ಅಂದರೆ ಅದು ಯು ಎ ಪಿ ಎಗೆ ಬರುತ್ತೆ. ಒಂದು ಕಮ್ಯುನಿಟಿ, ನಾನು ಹಿಂದೂ ಅನ್ನೋ ಒಂದು ಕಾರಣಕ್ಕೆ ನನ್ನನ್ನು ಅಟ್ಯಾಕ್ ಮಾಡಿದರೆ ಅದು ಯು ಎ ಪಿ ಎ ಬರುತ್ತೆ. Whether I am a Buddhist, ಅದಕ್ಕೋಸ್ಕರ ಅಟ್ಯಾಕ್ ಮಾಡಿದರೆ ಯು ಎ ಪಿ ಎ ಬರುತ್ತೆ. Why N I A in one case? Refer all the three case to N I A. ಮೂರು ಮರ್ಡ್ರು ಪ್ರೈಮಾ ಫೇಸಿ ನಾನು ಹೇಳಿದ್ದು, ಮೇಲ್ನೋಟಕ್ಕೆ ಕಂಡು ಬರೋದು, ಡಾಕ್ಯುಮೆಂಟಲ್ಲಿ ಕಂಡು ಬರೋದು. One appears to be a revenge murder on personal basis, two appears to be murder on community basis. ಈಗ U A P A, N I A ಬರೋದು if there is a schedule offence. Without a schedule offence N I ಎಗೆ ಅಧಿಕಾರ ಎಲ್ಲಿ ಬರುತ್ತೆ? ಶೆಡ್ಯೂಲ್ ಅಫೆನ್ಸ್ನ ಬಿಟ್ಟು ಬೇರೆ ಅಫೆನ್ಸ್ ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟಿಗೇಟ್ ಮಾಡುವ ಅಧಿಕಾರ ಎನ್ I ಎಗಿಲ್ಲ. C B I ಮಾಡುತ್ತೆ. On reference on reference C B I can investigate. N I A can can investigate any offence along with U A P A. U A P schedule offence, suppose fake note is a schedule offence. Fake note three eighty nine A B C D. So ಇದು ಶೆಡ್ಯೂಲ್ ಅಫೆನ್ಸ್, ತನಿಖೆ ಮಾಡ್ಬೋದು. Three nought two is not a schedule offence. ಒಂದು ಕೇಸ್ ಮಾತ್ರ ಎನ್ I ಎಗೆ, ಎಲ್ಲನೂ ಕೊಡಿ.
ನೀವು ಎನ್ I ಎಗೆ ಕೇಳ್ತಿದ್ದೀರಿ, ಸೈಮಾನ್ ಕೇಸಲ್ಲಿ ಈಗ ಫ್ಯಾಮಿಲಿ ಆಗಲಿ ರಿಲೇಟಿವ್ಸ್ ಆಗಲಿ ಇದುವರೆಗೂ ಎನ್ ಐ ಎಗೆ ಹಸ್ತಾಂತರ ಮಾಡಬೇಕು ಅಂತ ಆ, ಬೇಡಿಕೆ ಇಟ್ಟಿಲ್ಲ. ಅದೇ ಸುಹಾಸ್ ಶೆಟ್ಟಿಯ ಕೇಸಲ್ಲಿ ಅವರ ಫ್ಯಾಮಿಲಿಯವರೇ ಬೇಡಿಕೆ ಇಟ್ಟಿದ್ದಾರೆ. ಸೊ ಇದರ ಬಗ್ಗೆ ಏನು?
ಈಗ ಬೇಡಿಕೆ, ಸಿ, ಲಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಅವ್ರಿಗೆ ಗೊತ್ತಿದೆ ಗೊತ್ತಿಲ್ಲ ಅದು ಬದಲ ವಿಚಾರ. ಈಗ factual scenario, targeted attack, individual target, community target. Community target ಆದರೆ U A P A, N I A ಬರಬೇಕಂದು ಕಾನೂನು ಹೇಳುತ್ತೆ. ಹಲವಾರು ಜಡ್ಜ್ಮೆಂಟ್ಗಳಿದೆ. ಇಂಡಿವಿಜುವಲ್ ಅಟ್ಯಾಕ್ ಬಂದರೆ ಸುಮಾರು ಕೇಸ್ ಲಾಸ್ ಇದೆ ಹೇಳ್ಬೋದು, ಇಲ್ಲ ಅಂದು ಬಂದಿದೆ. ತ್ರೀ not ಟೂನಲ್ಲಿ ಮರ್ಡ್ರಾಗಿ ಯು ಎ ಪಿ ಹಾಕಿ ಅದು ಸರಿ ಇಲ್ಲ ಅಂದು ಕ್ವಾಶ್ ಮಾಡಿದ್ದಾರೆ. ಆ ಆಧಾರದ ಮೇಲೆ ಹೇಳಿದ್ದೀನಿ.
ಸ್ಪೀಕರ್ ಅವರು ಅಲ್ಲಿ ಅವರ ಮನೆಯಲ್ಲಿ ಅಲ್ಲಿ ಹೇಳಿದ್ದಾರೆ, ಆ ಮನೆಯವರ ಯಾವುದು ಕ- ಕ- ಅದು ತನಿಖೆ ಕೇಳ್ತಾರೆ, ಅದಕ್ಕೆ ನಾವು ಕೊಡ್ತೇವೆ ಅಂತ.
ಸೊ
ಇದುವರೆಗೆ ಮನೆಯವರು ಹೇಳಿಲ್ಲ, ನೀವು ಹೇಗೆ ಹೇಳ್ತೀರಿ ಅಂತ ಸ್ಪೀಕರ್ ಅವರೇ ಹೇಳಿದ್ದಾರೆ ನೇರವಾಗಿ.
ಅವ್ರಿಗೆ ನೋಡಿ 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 ಒಂದು ನಾನು ಲಾಯರು, ಆ ಎಫ್ ಐ ಆರ್ ಓದಿದೆ, ಅವ್ರ ಹತ್ರ ಹೋಗಿ ಮಾತಾಡಿದೆ. ನನಗೆ as a lawyer it has element of U A P A ಅವ್ರು ಹೇಳಿದ್ದು. ಆ ಹುಡುಗನ ಹತ್ರನೇ ಮಾತಾಡಿದ್ದೆ. ಆ ಹುಡುಗ ಇದೆ, ಅವರು ಬೇಡ್ಕೊಂಡ್ರಂತೆ, ಬಿಟ್ಬಿಡಿ ನಾವೆಲ್ಲ ಒಂದೇ ಊರಿನವರು, ಇಲ್ಲ ಅಂದು ಅವ್ರು ಏನೇನು ಹೇಳಿದರು ಅದು ಕೂಡ ನಾವು ಮಾತಾಡಿ ನೋಟ್ ತಗೊಂಡು ಬಂದಿದ್ವಿ. ಸೊ ಯು ಟಿ ಖಾದರು ಈಗ ಸ್ಪೀಕರು, ಅವ್ರ ಪರ್ಸೆಪ್ಷನ್ ಬೇರೆ, ನಾನು ಒಂದು ಸೀನಿಯರ್ ಲಾಯರು, ನನ್ನ ಪರ್ಸೆಪ್ಷನ್ ಬೇರೆ. ಕಾನೂನು ರೀತಿ there is a element to refer ಅಂದು ಹೇಳಿದ್ದೀನಿ. This is up to that family. ಈಗ ಒಂದು ಮರ್ಡ್ರ್ ಆಗುತ್ತೆ, it is offence against the state. ಅವ್ರು ಬೇಡ ಬಿಟ್ಬಿಡಿ ಅಂದರೆ ಬಿಟ್ಬಿಡ್ತಾರ? ಕೇಸ್ ವಾಪಸ್ ತಗೊಳ್ಳಿ ಒಂದು ತಗೊಳಕ್ಕಾಗುತ್ತಾ? These are all for law enforcement agency. ಅದು ಸರಿ ಇಲ್ಲ ಅಂದರೆ ನಾವು ಸರಿಯಲ್ಲ ಅಂತ ಹೇಳ್ತೀವಿ. ಸಿ, ನಾವು ಏನೇನೋ ಸ್ಟಡಿ ಮಾಡಿದ್ದೀವಿ, ಏನೇನು ಎರಡು ದಿವಸದಿಂದ ಫೈಂಡಿಂಗ್ ಆಗಿದೆ, ಅದು ಪೂರ್ತಿ ಒಂದು ಬುಕ್ಲೆಟ್ಟೇ ತಯಾರಿ ಮಾಡಿ ನಾವು ಕೊಡ್ತೀವಿ, ನಿಮಗೂ ಕೂಡ ಕೊಡ್ತೀವಿ.
ಅವರ ಮನೆಯವರು ಹೇಳಿದ ಕಾರಣಕ್ಕೆ.